ಗಣಪತಿ ದೇವನು
ಗುಣಾತೀತನು ಫಣಿಪತಿ ಸೂತ್ರನು ದೇವರ ದೇವನು.
ಗಣಪತಿ ದೇವನ್ ತ್ರಿಗುಣಾತೀತನು ಫಣಿಪತಿ ಸೂತ್ರನು ದೇವರ ದೇವನು.
ಗಣಪತಿ ದೇವನು ತ್ರಿಗುಣಾತೀತನು ಫಣಿಪತಿ ಸೂತ್ರನು ಗಣಪತಿ ದೇವನು ತ್ರಿಗುಣಾತೀತನು ಫಣಿಪತಿ ಸೂತ್ರನು ದೇವರ ದೇವನು.
ಗಣಪತಿ ದೇವನು
ಗಣಪತಿ ತ್ರಿಗುಣಾತೀತನು ಫಣಿಪತಿ
ಫಣಿಪತಿ ಸೂತ್ರನು ದೇವರ ದೇವನು. ಗಂ ಗಣಪತಯೇ ನಮಃ. ನಿತ್ಯಂ ಶುದ್ಧಂ ಬೋಧರೂಪಂ ಮುಕ್ತಂ ಸತ್ಯಂ ಸ್ವಯಂಭುವಂ ಮುಕ್ತಂ ಸತ್ಯಂ ಸ್ವಯಂಭುವಂ ಪರಮಾನಂದ ಮದ್ವೈತಂ ಪುರಾಹಸ್ತಿನ ಮಾಶ್ರಯೇ. ತ್ರಿಕಾಲಗಳಿಗೆ ಅತೀತನು, ಎಲ್ಲ ಸಮಯದಲ್ಲೂ ಇರತಕ್ಕಂಥವನು, ಕಾಮಕ್ರೋಧಾದಿ ವಿಕಾರಗಳಾಗಲಿ ರಾಗದ್ವೇಷಾದಿಗಳಾಗಲಿ ಇಲ್ಲದೆ ಶುದ್ಧನಾಗಿ ಇರತಕ್ಕಂಥವನು, ಶುದ್ಧವಾಗಿ ಇರುವವನು, ಜ್ಞಾನವನ್ನೇ ಸ್ವರೂಪವಾಗಿ ಉಳ್ಳವನು, ಬಂಧಮುಕ್ತನು, ಸತ್ಯ ಸ್ವರೂಪನಾದ ಪರಮಾತ್ಮನೇ ತಾನಾಗಿರುವವನು, ತನ್ನ ಅಸ್ತಿತ್ವಕ್ಕೆ ಬೇರೆ ಯಾವ ಕಾರಣದ ಅವಶ್ಯಕತೆ ಇಲ್ಲದವನು, ಸಂತೋಷಗಳಿಗೆಲ್ಲ ಶ್ರೇಷ್ಠವಾದ ಮೋಕ್ಷಾನಂದವೇ ತಾನಾಗಿರುವವನು, ಶುಭ ಅಶುಭ ಲಾಭ ನಷ್ಟ ಸುಖ ದುಃಖ ಮುಂತಾದ ದ್ವೈತ ಭಾವಗಳು ಇಲ್ಲದವನು, ಎರಡನೆಯದು ಇಲ್ಲದ ಒಂದೇ ಆಗಿರುವ ಬ್ರಹ್ಮವೇ ತಾನಾಗಿರುವವನು ಆದ ಪುರಾತನ ಆದ ಮಹಾಹಸ್ತಿಯನ್ನು ಗಣಪತಿಯನ್ನು ಆಶ್ರಯಿಸುತ್ತಿದ್ದೇನೆ.
ಬ್ರಹ್ಮದೇವನು ವ್ಯಾಸ ಮಹರ್ಷಿಗೆ ಬೋಧಿಸಿದ ಗಣಪತಿ ದೇವನ ಪುರಾಣವನ್ನು ಭೃಗು ಮಹಾಮುನಿ ಸೋಮಕಾಂತ ರಾಜನಿಗೆ ಹೇಳ್ತಾ ಇದ್ದಾನೆ. ಓ ರಾಜ, ತ್ರಿಪುರ ಸಂಹಾರ ಮಾಡಿದ ಮೇಲೆ ಶಿವನು ತುಂಬ ಕೋಪಿಸ್ಕೊಂಡು ಅಲ್ಲಿಂದ ಹೊರಟೋದ ಮೇಲೆ ಪಾರ್ವತಿಗೆ ಬಹಳ ದುಃಖ ಆಯಿತು. ಹೇಗಾದರೂ ಮಾಡಿ ಮತ್ತೆ ನನ್ನ ಪತಿಯನ್ನು ಸೇರಲೇಬೇಕು ನಾನು ಅಂಥೇಳಿ ತನ್ನ ತಂದೆ ಹಿಮವಂತನನ್ನು ಕೇಳ್ತಾಳೆ, ಏನು ಮಾಡೋದು ಅಂತ. ಹಿಮವಂತನು ಪಾರ್ವತೀ ದೇವಿಗೆ ಹೀಗೆ ಹೇಳ್ತಾನೆ, ಅಮ್ಮ, ವರದ ಗಣೇಶ ವ್ರತವನ್ನು ಆಚರಣೆ ಮಾಡು. ಶ್ರಾವಣ ಶುಕ್ಲ ಚತುರ್ಥಿ ಎಂದು ಈ ವ್ರತವನ್ನು ಪ್ರಾರಂಭ ಮಾಡಿ ಭಾದ್ರಪದ ಶುಕ್ಲ ಚತುರ್ಥಿ ಎಂದು ಪೂರ್ತಿ ಮಾಡಬೇಕು. ವ್ರತವು ಪೂರ್ತಿಯಾದ ನಂತರ ಇಪ್ಪತ್ತೊಂದು ಬ್ರಾಹ್ಮಣರಿಗೆ ಭೋಜನ ಹಾಕಬೇಕು. ನಂತರ ಎಲ್ಲರಿಗೂ ಅನ್ನದಾನ ಮಾಡಬೇಕು. ಹೀಗೆ ವರದ ಗಣೇಶ ವ್ರತವನ್ನು ಆಚರಿಸಿದವರ ಕೋರಿಕೆಯನ್ನು ಗಣಪತಿ ದೇವ ಈಡೇರಿಸ್ತಾನೆ. ಈ ವರದ ಗಣಪತಿ ವ್ರತ ತುಂಬ ಪ್ರಸಿದ್ಧಿಯಾದಂಥದ್ದು. ಉತ್ತರ ದೇಶದಲ್ಲಿ ಪ್ರತಿ ಸಂದರ್ಭದಲ್ಲೂ ಯಾವ ಕೆಲಸ ಆಗಬೇಕಾದರೂ ಕೂಡ ಈ ವರದ ಗಣಪತಿ ವ್ರತವನ್ನು ಮಾಡ್ತಾರೆ. ಯಾಕೆಂದರೆ ಪಾರ್ವತೀ ದೇವಿನೇ ಮಾಡಿದ್ದಾಳಲ್ಲ, ಅದಕ್ಕೆ. ನೀನು ನಿನ್ನ ಪತಿಯನ್ನು ಸೇರ್ತೀಯ, ಖಂಡಿತ ಗಣಪತಿ ಕೃಪೆಯಿಂದ ನೀನು ಸೇರ್ತೀಯ. ಹಿಂದೆ ಕರ್ದಮ ಅನ್ನುವ ರಾಜ ಈ ವ್ರತವನ್ನು ಆಚರಿಸಿ ಕೃತಾರ್ಥನಾದ. ಚಂದ್ರಾಂಗ ಅನ್ನುವ ರಾಜ ಬೇಟೆಗೆ ಹೋಗಿದ್ದಾಗ ನಾಗಕನ್ಯರ ಕೈಗೆ ಸಿಕ್ಕಿಬೀಳ್ತಾನೆ. ಅವನ ಪತ್ನಿ ಇಂದುಮತಿ ದೇವಿ ಈ ವ್ರತವನ್ನು ಆಚರಿಸಿ ಮತ್ತೆ ತನ್ನ ಪತಿಯನ್ನು ಪಡೆದಳು. ಆದ್ದರಿಂದ ನೀನು ಸಹ ಈ ವ್ರತವನ್ನು ಆಚರಿಸು ಅಂತ ಉಪದೇಶವನ್ನು ಮಾಡ್ತಾ ಇದ್ದಾನೆ. ಹಿಮವಂತನ ಮಾತಿನಂತ, ಅಂದರೆ ತಂದೆಯ ಮಾತಿನಂತೆ ಪಾರ್ವತೀದೇವಿ ವರದ ಗಣೇಶ ವ್ರತವನ್ನು ಭಕ್ತಿ ಶ್ರದ್ಧೆಗಳಿಂದ ಆಚರಿಸ್ತಿದ್ದಾಳೆ. ಪಾರ್ವತಿನೇ ಆದಿಪರಾಶಕ್ತಿ ಆಗಿದ್ದರೂ ಕೂಡ ಪ್ರಥಮ ವಂದ್ಯನಾಗಿರ್ತಕ್ಕಂಥ, ಪ್ರಥಮ ಅಕ್ಷರನಾಗಿರುವಂತಹ ಓಂಕಾರ ಸ್ವರೂಪಿಯಾದ ಪರಮಾತ್ಮನು, ಶಬ್ದರೂಪಿಯಾದಂತಹ ಪರಮಾತ್ಮನನ್ನು ಪಾರ್ವತೀದೇವಿನೇ ವ್ರತವನ್ನು ಆಚರಿಸಿದ್ಲು. ವ್ರತ ಸಮಾಪ್ತಿಯ ದಿನ ಶಿವನೇ ಸ್ವಯಂವಾಗಿ ಬಂದು ಪಾರ್ವತೀದೇವಿಯನ್ನು ಕೈಲಾಸಕ್ಕೆ ಕರ್ಕೊಂಡು ಹೋಗ್ತಾನೆ. ಇದು ಈ ವ್ರತ ಮಹಿಮೆಯ ಅದ್ಭುತವಾದಂಥದ್ದು. ಹೀಗೆ ತಿಂಗಳು ಪೂರ ಆಚರಿಸುವ ಆಚರಿಸ್ತಕ್ಕಂಥದ್ದು ಕಷ್ಟವಾದರೆ ಪ್ರತಿ ತಿಂಗಳು ಸಂಕಷ್ಟಹರ ಚತುರ್ದಶಿ ವ್ರತವನ್ನು ಮಾಡಬೇಕು. ಅಕಸ್ಮಾತ್ ತಿಂಗಳು ಪೂರ್ತಿ ಮಾಡೋಕ್ಕಾಗಲಿಲ್ಲ ಅಂದರೆ ಪ್ರತಿ ಸಂದರ್ಭದಲ್ಲೂ ಸಂಕಷ್ಟ ಚತುರ್ಥಿ ಗಣಪತಿಯನ್ನು ಆಚರಣೆ ಮಾಡ್ತಕ್ಕಂಥ ಆ ವ್ರತವನ್ನು ಇಟ್ಕೋಬೇಕು. ಅದರಿಂದ ಸಕಲ ಕಷ್ಟಗಳೂ ದೂರವಾಗಿ ಕುಟುಂಬದವರೆಲ್ಲರೂ ಸುಖವಾಗಿರ್ತಾರೆ. ಓ ರಾಜ, ಇನ್ನು ಸೂರ್ಯಸೇನ ಮಹಾರಾಜನ ಕತೆ ಕೇಳು. ಒಂದು ದಿನ ಇಂದ್ರನು ಹೋಗ್ತಾ ಇದ್ದ ವಿಮಾನವು ಸೂರಸೇನನ ರಾಜ್ಯದಲ್ಲಿ ನಿಂತೋಯ್ತು. ಸೂರಸೇನ ಇಂದ್ರನ ಹತ್ತಿರ ಹೋಗಿ ಹಾಗೆ ನಿಂತಿದ್ದಕ್ಕೆ ಕಾರಣ ಏನು ಅಂತ ಇಂದ್ರನನ್ನು ಕೇಳ್ತಾನೆ. ಅದಕ್ಕೆ ಇಂದ್ರನು, ಓ ರಾಜ, ಪಾಪಾತ್ಮನ ದೃಷ್ಟಿ ಬಿದ್ದ ಕಾರಣ ನಿನ್ನ ವಿಮಾನ ನಿಂತು ಹೋಯಿತು. ಆ ಪಾಪಾತ್ಮನ ದೃಷ್ಟಿ ಅದಕ್ಕಾಗಿ ನಿಂತು ಹೋಯಿತು. ನಾನು ಗಣಪತಿ ದೇವನೊಂದಿಗೆ ಸಾರೂಪ್ಯ ಪಡೆದ ಭೃಶಂಡಿ ಮಹರ್ಷಿಯ ದರ್ಶಿಸಿ ಬರ್ತಾ ಇದ್ದೆ. ಅವನ ಚರಿತ್ರೆಯನ್ನು ಹೇಳ್ತೀನಿ ಕೇಳು ಅಂತ ತನ್ನ ಚರಿತ್ರೆಯನ್ನು ಹೇಳ್ತಿದ್ದಾನೆ. ಹಿಂದೆ ಕೈವರ್ತಕ ಅನ್ನುವ ಒಬ್ಬ ಕಿರಾತಕ ಇದ್ದ. ಅವನು ಎಲ್ಲರನ್ನೂ ಹಿಂಸೆ ಮಾಡ್ತಾ ಇದ್ದ. ಒಂದು ದಿನ ಮುದ್ಗಲ ಮಹರ್ಷಿಯ ದರ್ಶನ ಪಡೆದ. ಆವತ್ತಿನಿಂದ ಅವನು ಅವನ ಜೀವನವೇ ಪರಿವರ್ತನೆ ಆಗಿಬಿಡ್ತು. ಅವನ ಅನುಗ್ರಹದಿಂದ ಅವನು ಪರಿವರ್ತನೆಗೊಂಡು ಸಾಧು ಜೀವಿಯಾದ. ಆ ಮಹರ್ಷಿಯ ಉಪದೇಶದಿಂದ ಶ್ರೀ ಗಣೇಶಾಯ ನಮಃ ಅನ್ನುವ ನಾಮವನ್ನು ಒಂದು ಸಾವಿರ ವರ್ಷಗಳ ಕಾಲ ಜಪಿಸಿ ಮಂತ್ರಸಿದ್ಧಿಯನ್ನು ಪಡೆದ. ಎಷ್ಟು ಸಣ್ಣ ನಾಮ ನೋಡಿದ್ರೆ ಇದು ಎಷ್ಟು ಮುಕ್ತಿಯನ್ನು ಕೊಡುತ್ತೆ. ಅದಕ್ಕೆ ಉಪದೇಶ ಅನ್ನೋದು ಯಾವುದಾರ ಆಗ್ಬೋದು. ಗುರು ಉಪದೇಶ ಅನ್ನೋದು ನಾವು ಇಂಥದ್ದು ಕೊಟ್ಟರು ಗುರು ಇಂಥದ್ದೇ ಬೇಕು ಅನ್ನೋದು ಕೂಡ ಕೇಳಬಾರ್ದಂತೆ. ನನಗೆ ಏನು ಬೇಕೋ, ನಾನು ಉದ್ಧಾರ ಆಗಬೇಕಾದ್ರೆ ನನಗೆ ಯಾವ ಮಂತ್ರ ಬೇಕು ಕೊಡಿ ಅಂತ ಕೇಳಬೇಕು ಗುರುಗಳನ್ನು. ಅದು ಬಿಟ್ಟು ನಾನು ಬಹಳ ಕಾಲದಿಂದ ರಾಮ ಮಂತ್ರ ಮಾಡ್ತಾ ಇದ್ದೆ, ನನಗೆ ರಾಮನ್ನೇ ಕೊಡಿ ಅಂತಲೂ ಕೇಳಬಾರ್ದಂತೆ. ಅದಕ್ಕೆ ತಿಳಿಸ್ಬೇಕಂತೆ, ರಾಮನ ಪೂಜೆ ಮಾಡ್ತಿದ್ದೆ ಅಂತ ಹೇಳ್ಬೇಕು, ರಾಮ ಮಂತ್ರ ಕೊಡಿ ಅಂತ ಕೇಳಬಾರ್ದು. ಆಮೇಲೆ ಅವರಿಷ್ಟ. ಆಗ ಅವನ ಭ್ರೂಮಧ್ಯ ಭಾಗದಿಂದ ಒಂದು ಸೊಂಡಿಲು ಉದ್ಭವವಾಯಿತು ನೋಡಿ. ಒಂದು ದಿನ ಮುದ್ಗಲ ಮಹರ್ಷಿ ಅವನ ಹತ್ತಿರ ಬಂದು, ನೀನು ನನ್ನ ಪುತ್ರ, ಗಣಪತಿ ಹಾಗೆ ನಿನಗೂ ಸೊಂಡಿಲು ಇರುವುದರಿಂದ ಇನ್ನು ಮುಂದೆ ನಿನ್ನ ಹೆಸರು ಭೃಶುಂಡ ಅಂತ ಅಂತ ಹೇಳ್ತಿದ್ದಾನೆ. ಗಣಪತಿ ಸ್ವಾಮಿ ಹಾಗೆ ಸಹ ನೀನು ಸಹ ಎಲ್ಲ ದೇವತೆಗಳಿಂದ ಪೂಜೆಯನ್ನು ಸ್ವೀಕರಿಸುವನಾಗ್ತಾ ಇದ್ದೀಯ. ಗಣಪತಿಯ ಹಾಗೆ ನಿನ್ನ ದರ್ಶನ ಮಾತ್ರದಿಂದ, ನಿನ್ನ ಸ್ಮರಣೆ ಮಾತ್ರದಿಂದಲೇ ಗಣಪತಿ ಹೇಗೋ ಹಾಗೆ ಪಾಪಗಳು ನಾಶವಾಗುತ್ತವೆ, ಕೋರಿಕೆಗಳು ಈಡೇರುತ್ತವೆ ಅಂಥೇಳಿ ಆವತ್ತಿನಿಂದ ಆ ಒಂದು ನಾಮದಿಂದ ಸ್ವಾಮಿ ಪ್ರಸಿದ್ಧಿಯಾದ. ನೀನು ನೂರು ಕಲ್ಪಗಳ ಕಾಲ ಆಯುರ್ದಾಯವನ್ನು ಹೊಂದಿರ್ತೀಯ ಅಂತ ವರಗಳನ್ನು ಕೊಟ್ಟು ಗಣೇಶ ಏಕಾಕ್ಷರ ಮಂತ್ರವನ್ನು ಉಪದೇಶಿಸಿ ಹೊರಟೋಗ್ತಾನೆ. ಭೃಶುಂಡಿ ಮಹರ್ಷಿ ಮತ್ತೆ ಗಣಪತಿ ದೇವನನ್ನು ಕುರಿತು ತಪಸ್ಸು ಪ್ರಾರಂಭ ಮಾಡ್ತಾನೆ. ಆಗ ಗಣಪತಿ ಪ್ರತ್ಯಕ್ಷನಾಗಿ ಮಹರ್ಷಿಯನ್ನು ಅನುಗ್ರಹಿಸಿದ. ಅವನು ತಪಸ್ಸು ಮಾಡಿದ ನಾಮಲ ಅನ್ನುವ ಸ್ಥಳವು ಮಹಾಕ್ಷೇತ್ರವಾಗುವ ಹಾಗೆ ಮಾಡಿದ. ಮಹಾತ್ಮರು ಎಲ್ಲೆಲ್ಲಿ ತಪಸ್ಸು ಮಾಡ್ತಾರೋ ಆ ಸ್ಥಳವೆಲ್ಲವೂ ಪುಣ್ಯ ಸ್ಥಳಗಳಾಗುತ್ತವೆ, ಪ್ರಸಿದ್ಧಿಯಾದ ಕ್ಷೇತ್ರ ಸ್ಥಳಗಳಾಗುತ್ತವೆ. ಅದು ನಾವು ಹೇಳಬೇಕಾಗೇ ಇಲ್ಲ. ಅಂಥ ಒಂದು ಮಹಿಮೆ ಆ ತಪಸ್ಸಿಗೆ ಇರ್ತಕ್ಕಂಥದ್ದು. ಆ ಸ್ಥಳದಲ್ಲಿ ಮಂತ್ರಾನುಷ್ಠಾನ ಮಾಡಿದವರಿಗೆ ಈಗಲೂ ಕೂಡ ಮಂತ್ರಸಿದ್ಧಿ ಉಂಟಾಗುತ್ತೆ. ಈಗಲೂ ಅಲ್ಲಿ ಪ್ರಸಿದ್ಧಿಯಾದಂಥ ಆ ಮಾತು ಸತ್ಯವಾಗಿ ಸುಮಾರು ಜನ ಆ ಜಾಗದಲ್ಲಿ ಹೋಗಿ ಉಪಾಸನೆಯನ್ನು ಮಾಡ್ಕೊಂಡು ಬರ್ತಾ ಇರ್ತಾರೆ. ಅಲ್ಲಿ ಗಣಪತಿ ಸ್ವಾಮಿಯನ್ನು ಪೂಜಿಸಿದರೆ ಮಕ್ಕಳಿಲ್ಲದವರಿಗೆ ಮಕ್ಕಳಾಗುತ್ತೆ ಅಂತಲೂ, ವಿದ್ಯಾರ್ಥಿಗಳು ಪೂಜಿಸಿದರೆ ವಿದ್ಯೆ ಪ್ರಾಪ್ತವಾಗುತ್ತೆ ಅಂತಲೂ ಹೇಳಿದೆ. ಓ ಸೂರಸೇನ ರಾಜ, ಒಂದು ವರ್ಷ ಕಾಲ ಆಚರಿಸಿದ ಸಂಕಷ್ಟಹರ ಚತುರ್ಥಿ ವ್ರತದ ಫಲವನ್ನು ನನಗೆ ಧಾರೆ ಎರೆದರೆ ನನ್ನ ವಿಮಾನ ಮೇಲಕ್ಕೆಗರುತ್ತೆ. ಆ ಸಂಕಷ್ಟಹರ ಚತುರ್ಥಿ ವ್ರತ ಮಹಿಮೆ ಬಗ್ಗೆ ಹೇಳ್ತೀನಿ ಕೇಳು ಅಂದ. ಸಂಕಷ್ಟಹರ ಚತುರ್ಥಿ ಮಹಿಮೆ. ಹಿಂದೆ ಭೃಶುಂಡಿ ಮಹರ್ಷಿಗೆ ತನ್ನ ಪಿತೃದೇವತೆಗಳು ನರಕದಲ್ಲಿ ನಾನಾ ಕಷ್ಟಗಳನ್ನು ಅನುಭವಿಸ್ತಾ ಇರ್ತಾರೆ. ಯಾಕಂದರೆ ಈ ಈ ಭೂಮಿಯಲ್ಲಿ ನಾವೇನು ಮಾಡ್ತೀವೋ ಅದು ನಮ್ಗೆ ಕಟ್ಟಿಟ್ಟದ ಬುತ್ತಿ ಈ ಥರ, ಅದು ನಾವು ಅನುಭವಿಸಲೇಬೇಕು. ಮಾಡಿದ್ದುಣ್ಣೋ ಮಾರಾಯ ಅಂತ. ಇಲ್ಲಿ ಸುಮಾರು ಜನ ಮೋಸ ಮಾಡಿ ತಪ್ಪಿಸ್ಕೋತಾ ಇರ್ತಾರೆ, ಹಾಗಾಡಿ ಹೀಗಾಡಿ ದೊಡ್ಡ ದೊಡ್ಡ ಶಿಕ್ಷೆಗಳಿಂದ ದೂರ ಆಗ್ತಾ ಇರ್ತಾರೆ. ಆದರೆ ಪರಮಾತ್ಮನ ಸನ್ನಿಧಿ ಹತ್ರ ಹೋದಾಗ ಯಮಲೋಕದಲ್ಲಿ ಅಲ್ಲಿ ಯಾರೂ ತಪ್ಪಿಸ್ಕೊಳ್ಳೋಕೆ ಸಾಧ್ಯವಿಲ್ಲ, ಅಲ್ಲಿ ಸಾಧ್ಯನೇ ಇಲ್ಲ, ಯಾವ ರೆಕಮೆಂಡೇಶನೂ ಇಲ್ಲ. ಅದಕ್ಕಾಗಿ ಈ ಲೋಕದಲ್ಲಿ ಮಾಡಿದ ಪುಣ್ಯ ಕರ್ಮಗಳು ಮಾತ್ರ. ನೋಡಿ, ಈಗ ನೀವು ಅಯಾಚಿತವಾಗಿ ನೀವು ಇವತ್ತೊಂದಿನ ಕೇಳ್ತಾ ಇದ್ದೀರಿ, ಈ ಒಂದು ವ್ರತವನ್ನು ಕೇಳ್ತಾ ಇದ್ದೀರಿ, ಅಯಾಚಿತ, ನೀವು ಅಂದ್ಕೊಂಡೇ ಇರಲಿಲ್ಲ. ಆದ್ದರಿಂದ ನಮಗೆ ಅಯಾಚಿತವಾಗಿ ಸಿಕ್ಕತಕ್ಕಂಥ ಭಾಗ್ಯವೂ ತುಂಬ ಇವೆ, ಮತ್ತು ತನಗೆ ತಾನೇ ಸಿಕ್ಕಿರ್ತಕ್ಕಂಥ ಪರಮಾತ್ಮನ ಕೃಪೆ ಹೇಗಿದೆ, ಇನ್ನು ನಾವು ನಾವಾಗೇ ಪ್ರಯತ್ನ ಪಟ್ಟು ಮಾಡಿದ್ರೆ ಇನ್ನೆಷ್ಟು ನಮಗೆ ವರ ಸಿಕ್ಕುತ್ತೆ ನೋಡಿ. ಆದ್ದರಿಂದ ಈ ಲೋಕದಲ್ಲಿ ಮಾಡಿದ ಕಷ್ಟಗಳನ್ನು ನಾವು ಪಾಪಗಳು ಇನ್ನೊಂದು ಲೋಕದಲ್ಲಿ ಹೋಗಿ ಅನುಭವಿಸಲೇಬೇಕು. ನಾನಾ ಸಂಕಷ್ಟಗಳನ್ನು ಅನುಭವಿಸ್ತಾ ಇದ್ದಾರೆ ನನ್ನ ತಂದೆ ತಾಯಿಗಳು ಅನ್ನೋ ವಿಚಾರ ನಾರದನಿಂದ ನನಗೆ ಗೊತ್ತಾಯಿತು. ಆಗ ಅವನು ಸಂಕಷ್ಟಹರ ಗಣಪತಿ ವ್ರತವನ್ನು ಆಚರಿಸಿ ಅವರಿಗೆ ಗಣೇಶ ಲೋಕ ಲಭಿಸುವ ಹಾಗೆ ಮಾಡಿದ. ಅದಕ್ಕೆ ಸಂಕಷ್ಟಹರ ಗಣಪತಿ ವ್ರತ ತುಂಬ ಮುಖ್ಯವಾದಂಥದ್ದು. ಇನ್ನು ಮುಂದಾರು ವ್ರತವನ್ನು ಕೈ ಹಿಡೀರಿ. ಯಾರ್ಯಾರು ಈ ವ್ರತ ಕೇಳ್ತಾ ಇದ್ದೀರೋ, ಏನು ತುಂಬ ಸುಲಭ ಅದು. ಆವತ್ತಿನ ದಿನ ಪೂಜೆ ಮಾಡ್ತಕ್ಕಂಥದ್ದು ಬಹಳ ಸುಲಭ.
ಹಿಂದೆ ಕೃತವೀರ್ಯ ಅಂತಕ್ಕಂಥ ರಾಜ ಸಂತಾನ, ಬರೀ ಸಂತಾನಕ್ಕೋಸ್ಕರವೇ ಅಂತಲ್ಲ, ಜ್ಞಾನವೂ ಕೂಡ ಒಂದು ಸಂತಾನವೇ ಅಂತ ಹೇಳ್ತಾರೆ. ಜ್ಞಾನ ಸಂತಾನ ಅಂತ ಅದಕ್ಕೆ ಹೇಳ್ತಾರೆ. ಆ ಸಂತಾನಕ್ಕೋಸ್ಕರ ತಪಸ್ಸು ಮಾಡ್ತಾನೆ. ಆದರೆ ಇವನು ಕೃತವೀರ್ಯ ನಿಜವಾದ ಸಂತಾನಕ್ಕೆ. ಆಗ ಬ್ರಹ್ಮಲೋಕದಲ್ಲಿದ್ದ ಕೃತವೀರ್ಯನ ತಂದೆ ವಂಶಾಭಿವೃದ್ಧಿಗೋಸ್ಕರವಾಗಿ ಬ್ರಹ್ಮದೇವನಲ್ಲಿ ಪ್ರಾರ್ಥನೆ ಮಾಡ್ತಾನೆ. ಅವರೆಲ್ಲ ಹಿಂದಿನ ರಾಜರುಗಳು ವಂಶಾಭಿವೃದ್ಧಿ ಆಗಬೇಕಾಗಿತ್ತು. ಏಕೆಂದರೆ ಆ ರಾಜ್ಯ ನಡಿಬೇಕಲ್ಲ, ಆ ಒಂದು ವಂಶದ ಆ ಮಹಿಮೆ ಮತ್ತು ಆ ರಾಜ್ಯದ ಮಹಿಮೆ ಎಲ್ಲ ನಡಿಬೇಕು, ಪ್ರಜೆಗಳು ಸುಖವಾಗಿರಬೇಕು. ಆದ್ದರಿಂದ ಅವರುಗಳು ತಪಸ್ಸು ಮಾಡಲೇಬೇಕು. ಬ್ರಹ್ಮದೇವಿಗೆ ಹೀಗೆ ಹೇಳ್ತಾನೆ, ಸೋಮ ಅನ್ನುವ ಪಂಚಮ ಹನ್ನೆರಡು ಮಂದಿ ಅಂದರೆ ಬ್ರಾಹ್ಮಣರನ್ನು ಸಾಯಿಸಿ ಅವರಿಂದ ಹಣವನ್ನು ದೋಚಿ ಜೀವಿಸ್ತಾ ಇರತಕ್ಕಂಥ ಮಾಘ ಬಹುಳ ಚೌತಿಯ ದಿನ ಹಗಲೆಲ್ಲ ಉಪವಾಸ ಇದ್ದು, ಅವನು ಹಾಗೆ ಮಾಡ್ತಾ ಇದ್ದ. ಅದಕ್ಕಾಗಿ ಆ ವ್ರತವನ್ನು ಹೇಳ್ತಿದ್ದಾರೆ. ಹಗಲೆಲ್ಲ ಉಪವಾಸ ಇದ್ದು ರಾತ್ರಿ ಚಂದ್ರೋದಯ ಸಮಯದಲ್ಲಿ ತನ್ನ ಮಗನಾದ ಗಣೇಶನ ಮೇಲಿನ ಪ್ರೀತಿಯಿಂದ ಗಣೇಶ ಗಣೇಶ, ನೋಡಿ ಎಷ್ಟು ಸುಲಭ ಮಾತು. ಅದಕ್ಕೆ ಮಕ್ಕಳಿಗೆ ನಾವು ಗಣೇಶ ಅಂತ ಇಟ್ಕೋತೀವಿ, ಗಣಪತಿ ಅಂತ ಇಟ್ಕೋತೀವಿ, ಮುದ್ದು ಮುದ್ದಾಗಿ ಕರಿತೀವಿ ನಾವು. ಗಣಪತಿ ಅಂತ ಇಟ್ಕೋತೀವಿ, ಗಣೇಶ ಅಂತ ಇಟ್ಕೊಡ್ತೀವಿ, ಗಣಶಾಲ ಅಂತ ಇಟ್ಕೋತೀವಿ, ಗಣಶಾಲಿ ಅಂತ ಇಟ್ಕೋತೀವಿ, ಹೆಣ್ಮಗು ಆದರೆ ಗಣಶಾಲಿ ಅಂತ ಇಟ್ಕೋತೀವಿ. ಹಾಗೆ ಗಣೇಶನ ಹೆಸರು ಬರುವ ಹಾಗೆ ಬೇಕಾದಷ್ಟು ಸಿದ್ಧಿ ಅಂತ, ಬುದ್ಧಿ ಅಂತ ಇಟ್ಕೋತೀವಿ, ಬುದ್ಧಿ ಲಕ್ಷ್ಮಿ ಅಂತ ಇಟ್ಕೋತೀವಿ, ಸಿದ್ಧಿ ಲಕ್ಷ್ಮಿ ಅಂತ ಇಟ್ಕೋತೀವಿ. ಹಾಗೆ ಗಣಪತಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದೆಲ್ಲ ಗಣೇಶ ಗಣೇಶ ಅಂತ ಕರೆದು ಅವನ ಜೊತೆ ಕೂತು ಊಟ ಮಾಡಿದೆ ನೋಡಿ. ಆ ಗಣೇಶನ ಜೊತೆನೇ ಕೂತ್ಕೊಂಡು ಊಟ ಮಾಡಿದ. ಅದಾದ ಅವನು ಕರೆದ್ಬಿಟ್ಟು ಕೆಲವು ದಿನಗಳ ನಂತರ ಮರಣ ಹೊಂದುತ್ತಾನೆ, ಗಣೇಶ ಲೋಕ ಸೇರ್ತಾನೆ. ಅಲ್ಲಿ ಪುಣ್ಯಫಲ ಮುಗಿದ ಮೇಲೆ ಈಗ ನಿನ್ನ ಮಗನಾಗಿ ಜನ್ಮಿಸಿದ್ದಾನೆ, ಮತ್ತೆ ವಾಪಸ್ ನಿನ್ನ ಹತ್ರ ಬಂದ. ಹಿಂದಿನ ಜನ್ಮದಲ್ಲಿ ಮಾಡಿದ ಪಾಪ ನಾಶವಾದ ಕೂಡಲೇ ನಿನ್ನ ಮಗನಿಗೆ ಸಂತಾನ ಉಂಟಾಗತ್ತೆ. ಗಂ ಗಣಪತಯೇ ನಮಃ, ಗಂ ಗಣಪತಯೇ ನಮಃ, ಓಂ ಗಣಪತಯೇ ನಮಃ
ಓಂ ಗಣಪತಯೇ ನಮಃ.
ನಮಃ.
ನಮಃ.